ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಸ್ವಾಮೀಜಿ ಅವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಶಿವಾಪುರ ಹಾಗೂ ಸುತ್ತಮುತ್ತ ಗ್ರಾಮದ ಆಗಮಿಸಿದಂಥ ಎಲ್ಲ ತಾಯಂದಿರೇ, ಹಿರಿಯರೇ, ರೈತ ಬಾಂಧವರೇ, ಯುವಕರೇ, ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರಗಳು. ಸೊ ಇವತ್ತಿನ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ನಮಗೂ ಒಂದು ದೊಡ್ಡ ಅವಕಾಶ ಸಿಕ್ತು, ಭಾಗ್ಯ ಸಿಕ್ತು. ಯಾಕಂದ್ರೆ ನಮಗೂ ಬರಾಕ ಭಾಳ ಟೈಮ್ ಆಯ್ತು. ಯಾಕಂದ್ರೆ ತಾವೆಲ್ಲ ಗೊತ್ತಿದ್ದಂಗೆ ಇವತ್ತು ಗಣೇಶ ಉತ್ಸವ, ಗಣಪತಿ ದೇವ್ರನ್ನ ಎಲ್ಲರೂ ನಾವು ತಂದು ಪೂಜೆ ಎಲ್ಲ ಪುರಸ್ಕಾರ ಮಾಡ್ತೀವಿ. ಅದಕ್ಕೆ ಗಣಪತಿ ಇರೋದ್ರಿಂದ ಅದಕ್ಕೆ ಬರಾಕ್ ಸ್ವಲ್ಪ ತಡ ಆಯಿತು. ಅದಕ್ಕೆ ಪೂಜ್ಯರಲ್ಲಿ ತಮ್ಮಲ್ಲಿ ಕ್ಷಮೆಯನ್ನು ಕೋರುತ್ತಾ, ನಾವೆಲ್ಲರೂ ಇವತ್ತು ಭಾರತ ದೇಶದಲ್ಲಿ ನಾವೆಲ್ಲ ಹಿಂದೂ ಪರಂಪರೆ, ಹಿಂದೂ ಸಂಸ್ಕಾರ, ಭಾರತ ದೇಶದಲ್ಲಿ ನಾವೆಲ್ಲರೂ ತಮ್ಗೆ ಗೊತ್ತಿರ್ಬೋದು, ಯಾವುದೋ ಒಂದು ಕಾರ್ಯ ಮಾಡ್ಬೇಕಂದ್ರೆ, ಯಾವುದೋ ಒಂದು ಕೆಲಸ ಮಾಡ್ಬೇಕಂದ್ರೆ ಫಸ್ಟ್ ಗಣಪತಿ ದೇವ್ರಿಗೆ ಪೂಜೆ ಮಾಡೇ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ. ಅಂದ್ರೆ ಅದು ಪದ್ಧತಿ ಪರಮಾತ್ಮ ನಮಗೆ ಹಾಕಿಕೊಟ್ಟಂತ ದಾರಿ. ಯಾವತ್ತೂ ಗಣೇಶನ ಪೂಜೆ ಯಾವುದೇ ಹೋಮ ಮಾಡಲಿ, ಯಾವುದೇ ಮಾಡಲಿ, ಗಣಪತಿ ಪೂಜೆ ಮಾಡಿನ ಮುಂದೆ ಎರಡನೇ ಕೆಲಸ ಗೊತ್ತು. ಅದಕ್ಕೆ ಅಂಥ ಗಣೇಶ ಉತ್ಸವದ ಸಹ ಇವತ್ತು ಇದೊಂದು ಅದ್ದೂರಿ ಕಾರ್ಯಕ್ರಮ ಆಗ್ತದೆ. ನಮ್ಮ ನಿಮ್ಮೆಲ್ಲರ ಭಾಗ್ಯ ಪುಣ್ಯ ಅಂತೇಳಿ ಭಾವಿಸ್ತೀನಿ. ಅದಕ್ಕೆ ಇವತ್ತು ನಮ್ಮ ಭಾರತ ದೇಶ ಯಾವ ಥರ ತಾವೆಲ್ಲ ನೋಡ್ತೀರಿ, ನೂರ ನಲ್ವತ್ತು ಕೋಟಿ ಇರುವಂಥ ಜನಸಂಖ್ಯೆಯಲ್ಲಿ, ಯಾಕಂದ್ರೆ ನಮಗೆ ಎಲ್ಲರಿಗೂ ಗೊತ್ತಿಲ್ಲ ಎಷ್ಟು ಜಾತಿ, ಎಷ್ಟು ಧರ್ಮ, ಎಷ್ಟು ದೇವಸ್ಥಾನ, ಎಷ್ಟು ದೇವರದ ಅಂತೇಳಿ ನಮಗೆ ಗೊತ್ತಿಲ್ಲ. ಆದರೂ ಇವತ್ತಿಗೂ ನಾವು ಸುಮಾರು ಭಾರತಕ್ಕೆ ಸ್ವತಂತ್ರಕ್ಕೆ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆದರೂ ಇವತ್ತಿಗೂ ನಾವೆಲ್ಲರೂ ಈ ದೇಶದಲ್ಲಿರುವಂಥ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಅಂತಮರ್ಗತೆ ಬಾಳಿ ಬದುಕ್ತಾ ಇದ್ವಿ ಅಂದ್ರೆ ಇದಕ್ಕೂ ಆ ದೇವರು ಭಗವಂತನು ಮತ್ತೆಲ್ಲ ಪೂಜ್ಯರ ಆಶೀರ್ವಾದ, ಇಂಥ ಪೂಜ್ಯರ ಆಶೀರ್ವಾದ ನಮ್ಮ ದೇಶ ಮ್ಯಾಗ ಇದೆ ಅಂತೇಳಿ ಇವತ್ತಿಗೂ ನಾವು ಒಕ್ಕಟ್ಟಾಗಿದ್ದೀವಿ. ಒಂದೊಂದು ದೇಶದಲ್ಲಿ ಬರೀ ಒಂದು ಜಾತಿ ಇದ್ರು ಎಷ್ಟು ಬಡ್ದಾಡ್ತಾರೆ. ಇಲ್ಲೇ ನೀವು ಉಪ ಉದಾಹರಣೆ ಬಾಂಗ್ಲಾದೇಶದ ಟಿವಿಯಾಗೆಲ್ಲ ನೋಡಿರ್ಬೋದು, ಒಂದೇ ಜಾತಿ ಒಂದೇ ಧರ್ಮ ಇದ್ರು ಇವತ್ತಲ್ಲಿ ಯಾವ ಥರ ಪರಿಸ್ಥಿತಿ ಇದೆ. ಆದ್ರೆ ನಮ್ಮ ದೇಶದಲ್ಲಿ ಇಷ್ಟೆಲ್ಲ ಇದ್ರು ಅಂದ್ರೆ ಇದಕ್ಕೆ ದೇವರು ಪೂಜ್ಯರು ಎಲ್ಲರೂ ಆಶೀರ್ವಾದದಿಂದ ಅವರ ಅನುಗ್ರಹದಿಂದ ಇವತ್ತು ನಾವು ಭಾರತ ದೇಶದಲ್ಲಿ ಒಂದಾಗಿ ಒಕ್ಕಟ್ಟಾಗಿ ಬಾಳಿ ಬದುಕ್ತಾ ಇದೀವಿ. ಅದಕ್ಕೆ ಭಾರತ ದೇಶ ಮೇಲೆ ನಮ್ಮ ಜನರ ಮೇಲೆ ಭಗವಂತನ ಕೃಪೆ ಹಿಂಗೆ ಇರಲಿ ಅಂತೇಳಿ ಆ ದೇವ್ರ ಕಡೆ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ಅಜ್ಜರ ಶಿವಾಪುರದಲ್ಲಿ ಬಂದು ನೆಲೆಸಿ ಇಲ್ಲಿ ಯಾಕಂದ್ರೆ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾ ಇದಾರೆ. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ಸುಮಾರು ಎರಡು ವರ್ಷದಿಂದ ನಾ ಪೂಜ್ಯರಿಗೆ ಅಜ್ಜರಿಗೆ ನಾನು ಅದ ವಿನಂತಿ ಮಾಡ್ಕೊಂಡಿನಿ ಅವ್ರ, ಯಾಕಂದ್ರೆ ನೀವು ಗೋಕಾಕ್ ಮತಕ್ಷೇತ್ರ ಅದಿರ ಅಜ್ಜರ, ಅಲ್ಲಿ ಸುಮ್ಮನೆ ಯಾಕೆ ಇರ್ತೀರಿ, ಇಲ್ಲೇ ಬಂದು ಶಿವಾಪುರಕ್ಕೆ ಇದ್ದು ಬಿಡ್ರಿ, ನಮ್ಮ ಏರಿಯಾದಾಗ ಇರಕ್ಕಿರ. ಸೊ ನಾವೇ ಎಲ್ಲ ಇಲ್ಲೇ ಇನ್ನೂ ಚಂದ. ಯಾಕಂದ್ರೆ ಅಂಕಲಿಗೆ ಮಠಕ್ಕೆ ಭಾಳ ಭಕ್ತರು ಅರಗಾಂವ್ ಕ್ಷೇತ್ರದಿಂದ ಭಾಳ ಜನ ಅಂಕಲಿಗೆ ಹೋಗ್ತಾರೆ. ಅಂಕಲಿಗೆ ಹೋಗಿ ಅಲ್ಲಿ ಹೋಗಿ ಪೂಜ್ಯರಿಗೆ ಅಲ್ಲೆಲ್ಲ ಮಾಡ್ತಾರೆ. ಭಾಳ ಜನ ಇದ್ದಾಗ ಅದಕ್ಕೆ ಎರಡು ವರ್ಷದಿಂದಾಗ ಅಜ್ಜರಿಗೆ ಇದು ಬ್ಯಾಡ ಅಜ್ಜರ, ಸುಮ್ಮನೆ ಇಲ್ಲೇ ನಮ್ಮ ಕ್ಷೇತ್ರದಾಗ ಇರಕ್ಕಿರ, ನಾವೇ ಇಲ್ಲೇ ಅಭಿವೃದ್ಧಿ ಮಾಡ್ಕೆ ಸಾಕಷ್ಟು ಕೆಲಸ ಮಾಡೋ ಇಲ್ಲಿಯೂ ನಮ್ಮ ಭಾಗದಲ್ಲಿ. ಯಾಕಂದ್ರೆ ಎಲ್ಲ ಅನೇಕ ಮಾತನು ಪುಣ್ಯಾತ್ಮದಾರು ಅವರ ಆಶೀರ್ವಾದ ಅವರ ಉಪದೇಶದಿಂದ ನಮ್ಮ ಜನರ ಮೇಲೆ ಸಮಾಜ ಮೇಲೆ ಇನ್ನೂ ಹೆಚ್ಚಿನ ಪರಿಣಾಮ ಬಿದ್ದು ಇನ್ನೂ ಒಳ್ಳೇದಾಗ್ತೈತಿ. ಅದಕ್ಕೆ ತಾವು ಇಲ್ಲೇ ಅಂದಾಗ ಅದಕ್ಕೆ ಇಲ್ಲಿ ಅದೀವಿ. ಅದಕ್ಕೆ ತಾವೆಲ್ಲರೂ ಈ ಊರಿನ ಎಲ್ಲ ಹಿರಿಯರು ತಾವು ಎದುರಿ, ಇನ್ನೂ ಕೆಲವೊಂದು ಬಂದಿಲ್ಲ, ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಮಠದ ವಿಚಾರದಾಗ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ.
ಯಾಕಂದ್ರೆ ಇದ್ರೊಳಗೆ ಒಟ್ಟ ನಾವು ರಾಜಕೀಯ ಬರೋದು ಬೇಡ. ಯಾಕಂದ್ರೆ ರಾಜಕೀಯ ಮಾಡೋದು ಬಂದಾಗ ರಾಜಕೀಯ ಮಾಡೋಣ. ಮಠದ ವಿಚಾರದಾಗ ನಾನು ಅಜ್ಜರಿಗೆ ಅದ ಹೇಳಿ ಇನ್ನೂ ಕೆಲವೊಂದು ಮಂದಿಗೆ ಅವ್ರಿಗೂ ಕುಂತು ನಾ ಸಮಾಧಾನಲೆ ಮಾತಾಡ್ತನು, ಇವ್ರಿಗೂ ಮಾತಾಡಿ. ಮಠದ ವಿಚಾರ ಬಂದಾಗ ಶಿವಾಪುರ ಸುತ್ತ ನಾವು ನೂರಕ್ಕೆ ನೂರು ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿರೋ ನಾವು ಬೇರೆ ಬೇರೆ ಕೆಲಸಗಳು ಬಂದಾಗ ಅವ್ರವ್ರ ವಿಚಾರ ಇರ್ತಾವೆ, ಬೇರೆ ಬೇರೆ ಇಲ್ಲ ಅದು. ಅದಕ್ಕೆ ಮಠದ ವಿಚಾರದಾಗ ಕೂಡಿಕೇಸಿ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮಿಂದ ಇನ್ನೂ ಸಾಧ್ಯ ಆದ್ರೆ ಇನ್ನೂ ಈ ಮಠಕ್ಕೆ ಇನ್ನೂ ಹೆಚ್ಚಿನ ಏನು ಸರ್ಕಾರದಿಂದ ನಮ್ಮಿಂದ ಸಹಾಯ ಮಾಡೋಕ್ಕಾಗ್ತೈತೆ ಅಂತೇಳಿ ಖಂಡಿತ ಮಾಡ್ತೇವೆ ಅಜ್ಜಾರ ಅಂದ್ರೆ. ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಇನ್ನೂ ನಾವು ಇದು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಭಕ್ತರು ಜಾಸ್ತಿ ಹಾಕೋತ ಹೋಗ್ತಾ ಇದಾರೆ ಮಠಕ್ಕೆ. ಅದಕ್ಕೆ ತಾವು ಇನ್ನೂ ಹೆಚ್ಚಿನ ಏನಾರು ಮಾಡ್ಬೇಕಂದಾಗ ಖಂಡಿತವಾಗಿ ಸರ್ಕಾರ ಇರಲಿ ಅಥವಾ ನಾನು ವೈಯಕ್ತಿಕ ಆಗಲಿ ಖಂಡಿತ ಈ ಮಠಕ್ಕೆ ಎಷ್ಟು ಸಾಧ್ಯ ಶಕ್ತಿ ಮೀರಿ ನನ್ನ ಸೇವೆ ಮಾಡ್ತೀನಿ ಅಂತೇಳಿ ಈ ವೇದಿಕೆ ಮುಖಾಂತರ ಪೂಜ್ಯರಿಗೆ ನಾ ಭರವಸೆ ಕೊಡ್ತೀನಿ. ನಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಒಗ್ಗಟ್ಟಾಗಿ ಒಂದಾಗಿ ಅಣ್ಣತಮ್ಮರಂತೆ ಬಾಳಿ ಬದುಕು. ಯಾಕಂದ್ರೆ ತಾವೆಲ್ಲರೂ ಇಲ್ಲೆಲ್ಲ ತಾಯಂದಿರು ತಾವು ಬಂದಿದ್ದೀರಿ, ಹಿರಿಯರಿದ್ದೀರಿ ನೋಡಿ ಇವತ್ತೆಲ್ಲ ನಮ್ಮ. ಯಾಕಂದ್ರೆ ಇದ್ರ ಜೊತೆಗೆ ತಾವು ಭಕ್ತಿನೂ ಇರಬೇಕು, ಅದ್ರ ಜೊತೆಗೆ ನಿಮ್ಮ ಮಕ್ಕಳಿಗೆ ಮಾತ್ರ ಶಿಕ್ಷಣ ಮಾತ್ರ ಕಡ್ಡಾಯವಾಗಿರ್ಬೇಕು. ಯಾಕಂದ್ರೆ ಸಮಾಜದಲ್ಲಿ ಎಲ್ಲಿವರೆಗೆ ನಮ್ಮ ಮಕ್ಕಳು ಶಿಕ್ಷಣ ಸಿಗುದಿಲ್ಲ, ಬುದ್ಧಿವಂತರಾಗೋದಿಲ್ಲ, ಅಲ್ಲಿವರೆಗೆ ಸಮಾಜ ನಮ್ಮನ್ನು ಗುರುತಿಸೋದಿಲ್ಲ. ಅದ್ರ ಜೊತೆಗೆ ನಮ್ಮ ಧಾರ್ಮಿಕ ಕಾರ್ಯಕ್ರಮ, ನಮ್ಮ ದೇವ್ರ ಭಕ್ತಿ ಇರಬೇಕು. ದೇವ್ರ ಭಕ್ತಿ ಜೊತೆ ಶಿಕ್ಷಣನೂ ಕಡ್ಡಾಯವಾಗಿರ್ಬೇಕು. ಶಿಕ್ಷಣ ಇತ್ತಂದ್ರೆ ನಮ್ಮ ಮಕ್ಕಳು ಸಮಾಜ ಇನ್ನೂ ಭಾಳ ಮುಂದೆ ಹೋಗ್ತಾರೆ. ಅದನ್ನ ತಾಯಂದ್ರ ಯಾಕಂದ್ರೆ ಹೆಚ್ಚು ತಾವು ತಾಯಂದ್ರ ತಾವ ಮಕ್ಕಳ ಬಗ್ಗೆ ಹೆಚ್ಚು ಕಲಿಸೋದು ಓದಿಸೋದು ಮಾಡುವಂಥ ಕೆಲಸ ತಾವು ಮಾಡ್ಬೇಕಂತ ಹೇಳುತ್ತಾ ತಮ್ಮಲ್ಲಿ. ಯಾಕಂದ್ರೆ ಇಂಥ ಒಂದು ಅಚ್ಚುಕಟ್ಟಂಥ ಕಾರ್ಯಕ್ರಮನ ಪೂಜ್ಯರು ಎಲ್ಲ ಮಠಾಧೀಶರು ಮಾಡಿದಾರೋ ಅವ್ರಿಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾಕಂದ್ರೆ ನನಗೂ ಕರೆದು ಸತ್ಕಾರ ಮಾಡಿ ಗೌರವ ಕೊಟ್ಟು ಅಂದ್ರೆ ಮಾತನಾಡಿ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪೂಜ್ಯರಿಗೆ, ಎಲ್ಲ ತಾಯಂದ್ರಿಗೆ, ಭಕ್ತರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಲೋ. ಅಪಾರ ದೈವ ಭಕ್ತರು, ರೈತ ಪರ ಹಿತ ಚಿಂತಕರು, ಹಿಂದೂ ಪರಂಪರೆಯಲ್ಲಿ ನಂಬಿಕೆಯನ್ನಿಟ್ಟು ತಮ್ಮನ್ನು ತಾವು ತೊಡಗಿಸಿಕೊಂಡಿರುವರು ಆಗಿರುವಂತಹ ಶರಣಶ್ರೀ ಬಾಲಚಂದ್ರನಲ್ಲ ಜಾರಕಿಹೊಳಿ ಇವರು ನಮ್ಮ ಗ್ರಾಮಕ್ಕೆ, ಶ್ರೀಮಠಕ್ಕೆ, ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಆಧಾರ ಸ್ತಂಭ ಅಂತಂದ್ರೆ ಅತಿಶಯೋಕ್ತಿ ಆಗಲಾರದು. ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಶಿಕ್ಷಣಕ್ಕಾಗಿ ವೆಚ್ಚ ಅಪಾರ ಕಾಳಜಿ ಮಾಡುವ ಕರ್ನಾಟಕದ ಏಕೈಕ ರಾಜಕಾರಣಿ ಅನ್ನುವಂಥವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಜನಪ್ರಿಯ ಶಾಸಕರಾಗಿರುವಂತಹ ಬಾಲಚಂದ್ರನಲ್ಲ ಜಾರಕಿಹೊಳಿ ಅವರು ಅಂತಂದ್ರೆ ತಪ್ಪಾಗಲಾರದು. ಈ ನಿಟ್ಟಿನಲ್ಲಿ ತಾವು ತಮ್ಮ ಬಿಡುವಿಲ್ಲದ ಕೆಲಸಗಳ ಮಧ್ಯ, ಒತ್ತಡದ ಮಧ್ಯದಲ್ಲಿಯೂ ಕೂಡ ಈ ಶ್ರೀಮಠದ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದಿರುವಂತಹ ತಮಗೆ ತುಂಬ ಹೃದಯದ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು ಸರ್. ತಮ್ಮ ಹಾರೈಕೆ, ತಮ್ಮ ಆಶೀರ್ವಾದ ಶಿವಾಪುರ ಗ್ರಾಮದ ಮೇಲೆ, ಶ್ರೀಮಠದ ಮೇಲೆ, ನಮ್ಮ ಶಿಕ್ಷಣ ವ್ಯವಸ್ಥೆ ಮೇಲೆ ಸದಾ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ಸಾಗ್ತಾ ಇದ್ದೇವೆ. ಇದೀಗ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತಹ ಪರಮ ಪೂಜ್ಯರಾಗಿರುವಂತಹ ಶ್ರೀಮನ್ ನಿರಂಜನ್ ಪ್ರಣವ ಸ್ವರೂಪ ಗಂಗಾಧರ ಮಹಾಸ್ವಾಮಿಗಳು, ಶ್ರೀ ಗುರು ಮಡವಾಳೇಶ್ವರ ಮಠ ಹೊಸೂರು ಇವರು ಆಶೀರ್ವಚನವನ್ನ ಕರುಣಿಸಬೇಕಂತ ಶ್ರೀಗಳ ಚರಣ ಕಮಲಗಳಲ್ಲಿ ಪ್ರಾರ್ಥನೆಯನ್ನ ಕೋರ್ತಾ ಇದ್ದೇನೆ.